ಇವತ್ತು ಸರ್ಕಾರ ತಕ್ಷಣ ಕ್ರಮ ತೆಗೆದುಕೋಬೇಕು ಈ ವಿಷಯಗಳಲ್ಲಿ.
ಪಾಯಿಂಟ್ ಮುಟ್ಬೇಡ ನವೀನ, ಪಾಯಿಂಟು ನವೀನ, ಪಾಯಿಂಟ್ ಮುಟ್ಬೇಡ.
ಇವತ್ತು ಕೊಡಗು ಭಾಗ ಇರ್ಬೋದು, ಚಿಕ್ಕಮಗಳೂರು ಭಾಗ ಇರ್ಬೋದು, ಹಾಸನ ಜಿಲ್ಲೆ ಇರ್ಬೋದು, ದಕ್ಷಿಣ ಕನ್ನಡದಲ್ಲಿ ಮಂಗಳೂರಿನಲ್ಲೂ ಸಹ ಇವತ್ತು ಹಲವಾರು ಮನೆಗಳಿಗೆ ನೀರು ನುಗ್ಗಿ ಮನೆಯಲ್ಲಿ ಇರ್ಲಿಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿಗಳಿದೆ ಅಂತಕ್ಕಂಥದ್ದು ಸಹ ನೀವು ವರದಿ ನೀಡ್ತಾ ಇದ್ದೀರಿ. ಮಾಧ್ಯಮಗಳಲ್ಲಿ ಬರ್ತಾ ಇರತಕ್ಕಂಥ ವರದಿಗಳ ಆಧಾರದ ಮೇಲಾದರೂ ಯಾರು ಬರೀ ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ರೆ ಆಗಲ್ಲ. ನಾನು ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದು ಸ್ಥಳ ಪರಿಶೀಲನೆ ಖುದ್ದು ಗ್ರೌಂಡ್ ರಿಯಾಲಿಟಿನ ಅರಿಬೇಕಾಗುತ್ತೆ. ಅಲ್ಲಿ ಏನು ಸಮಸ್ಯೆಗಳಿರ್ತದೆ, ಆ ಸಮಸ್ಯೆ ಪರಿಹಾರಗಳನ್ನು ಯಾವ ರೀತಿ ಕೊಡಬೇಕು ಅಂತಕ್ಕಂಥ ಸಲಹೆಗಳನ್ನು ಜಿಲ್ಲಾಡಳಿತಕ್ಕೆ ನೀಡಬೇಕಾಗ್ತದೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಹೇಳಿದ ತಕ್ಷಣ PD account ದುಡ್ಡು ಇಟ್ಟಿದ್ದೀನಿ ಅಂದ ತಕ್ಷಣ ಇವತ್ತು ಜನರಿಗೆ ಒಂದು ಆತ್ಮಸ್ಥೈರ್ಯ ತುಂಬಲಿಕ್ಕೆ ಆಗಲ್ಲ. ಇವತ್ತು ನಾವು ಭೇಟಿ ಕೊಟ್ಟ ತಕ್ಷಣ ನಾವೆಲ್ಲ ಕೆಲಸ ನಮ್ಮಿಂದಲೇ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ನಾವು ಒಂದು ನಮ್ಮ ಒಂದು ಜವಾಬ್ದಾರಿ ಜನರಿಗೆ ನಾವೊಂದು ಆತ್ಮಸ್ಥೈರ್ಯ ತುಂಬಬೇಕು. ಇಲ್ಲಪ್ಪ, ಸರ್ಕಾರದ ಜನಪ್ರತಿನಿಧಿಗಳು ಬಂದರು, ನಮ್ಮ ಕಷ್ಟವನ್ನು ಕೇಳಿದ್ದಾರೆ, ಏನೋ ಒಂದು ಪರಿಹಾರ ದೊರಕುತ್ತೆ ಅಂತಕ್ಕಂಥ ಒಂದು ಅವರಿಗೆ ಇಂಥ ಒಂದು ಆತಂಕದ ಸಂದರ್ಭದಲ್ಲಿ ಬಂದಾಗ ಇಲ್ಲ, ಪುಡಿಗಾಸು ಕೊಡ್ಲಿಕ್ಕೆ ಆಗೋದಿಲ್ಲ.
ಸರ್, ಪುಡಿಗಾಸು ಪರಿಹಾರ ಘೋಷಣೆ ಮಾಡಿದ್ರೆ ಅದಕ್ಕೆ ಬರುತ್ತೆ ಸರ್?
ನಾನು ಹೇಳ್ತಾ ಇದ್ದೀನಲ್ಲ, ನಾನು ಕೊಡಗಲ್ಲೇ 2018 ಮುಖ್ಯಮಂತ್ರಿ ಇದ್ದಾಗ ಮನೆ ಕಳ್ಕೊಂಡಂಥವ್ರಿಗೆ 10 ಲಕ್ಷ ರೂಪಾಯಿಗಳ ವೆಚ್ಚದ ಮನೆ ಕಟ್ಟಿದ್ದೇವೆ. 1,000 ಕುಟುಂಬಗಳು ಮನೆ ಕಟ್ಟಿಕೊಟ್ಟಿದ್ದೇವೆ ನಾನು 2018 ಮುಖ್ಯಮಂತ್ರಿ ಇದ್ದಾಗ. ಅದೇ ರೀತಿಯಲ್ಲಿ ಮನೆಗಳು ಬಿದ್ದಂಥದ್ದು ಎಲ್ಲೇ ಇದ್ರೆ ರಾಜ್ಯದಲ್ಲಿ ಯಾವುದೇ ಭಾಗದಲ್ಲಿ ಮಳೆ ಅನಾಹುತದಲ್ಲಿ ಮನೆ ಬಿದ್ದರೆ ಅದಕ್ಕೆ ದೊಡ್ಡ ಮಟ್ಟದ ಪರಿಹಾರ ಕೊಡಬೇಕಾಗುತ್ತೆ. ಜೊತೆಗೆ ಬೆಳೆ ಹಾನಿಯಾದಂಥವ್ರಿಗೂ ಇವತ್ತು ಪರಿಹಾರಗಳನ್ನು ಕಲ್ಪಿಸಬೇಕಾಗ್ತದೆ ಅಂತಕ್ಕಂಥದ್ದು ನಾನು ಸರ್ಕಾರಕ್ಕೆ ಒತ್ತಾಯ.
ಸರ್, ಇಲ್ಲಿ ಜೀವ ಹಾನಿ ಅದಕ್ಕೆ 5 ಲಕ್ಷ ಕೊಡ್ತಾ ಇದ್ದಾರೆ ಸರ್.
ಅದು ನಿಮ್ಮ ಗೈಡ್ ಲೈನ್ ಇಟ್ಟಿರ್ತಕ್ಕಂಥದ್ದು.
ಸರ್, ಈಗ DK Shivakumar ಅವರು ಒಂದು ಆರೋಪ ಮಾಡಿದ್ದಾರೆ, ಬರೀ ಭೇಟಿ ಕೊಟ್ಟರೆ ಆಗಲ್ಲ ಕುಮಾರಸ್ವಾಮಿ ಅವರು, ಅದಕ್ಕೆ ಬಗ್ಗೆ ಕೇಂದ್ರದಿಂದ ಪರಿಹಾರನ ಅವರು ಕೊಡಿಸ್ಬೇಕು ಅನ್ನುವಂಥದ್ದು ಹೇಳ್ತಾರೆ.
ಪರಿಹಾರ
ಏನ್ ಪರಿಹಾರ ಕೊಡಿಸ್ಬೇಕು?
ಕೇಂದ್ರ ಸರ್ಕಾರದ ಕಾಮಗಾರಿ
ರಾಜ್ಯ
ಕೇಂದ್ರ ಸರ್ಕಾರ
ಆಗಿರೋದ್ರಿಂದ ಸಾಕಷ್ಟು ಕಳಪೆ ಕಾಮಗಾರಿ ಮಾಡಿರೋದ್ರಿಂದಾಗಿ ಈ ಗುಡ್ಡ ಕುಸಿತ ಆಗ್ತಾ ಇದ್ದಾವೆ. ಹಾಗಾಗಿ ಇದಕ್ಕೆ ನೇರವಾಗಿ ಕೇಂದ್ರ ಸರ್ಕಾರನೇ ಹೊಣೆ ಅನ್ನುವಂತ ಮಾತನ್ನ ಹೇಳಿರುವಂತದ್ದು.
ಹೊಣೆ
ಇದೆಲ್ಲ ಈಗ ಚರ್ಚೆ ಬೇಡ.
ಕೇಂದ್ರ ತಂಡವನ್ನ ತರಿಸಿ ಕಾರ್ಯಾಚರಣೆಗೆ ಇಳಿಸಬೇಕು ಅಂತಿದ್ದಾರೆ.
ಕೇಂದ್ರದ ಸಮಸ್ಯೆನೋ ರಾಜ್ಯದ ಸಮಸ್ಯೆನೋ ಅದೆಲ್ಲ ಆಮೇಲೆ ಕೂತ್ ಚರ್ಚೆ ಮಾಡಿ
ಅಲ್ಲ ಸರ್, ಕೇಂದ್ರದಿಂದ ಏನ್ ಪರಿಹಾರಕ್ಕೆ ಒತ್ತಾಯ ಮಾಡ್ತೀರಿ?
ನೋಡೋಣ. ಇಲ್ಲಿ ಆಗಿರ್ತಕ್ಕಂಥ ಅನಾಹುತದ ಬಗ್ಗೆ ಪ್ರಧಾನಮಂತ್ರಿಗಳಿಗೂ ನಾನು ಮನವಿ ಕೊಡ್ತೇನೆ, ಈ ತರ ಆಗಿದೆ ಅಂತಕ್ಕಂಥ ಹೇಳ್ತೇನೆ.
ಲೋಗೋ ತಗೊಂಬಿಡಿ.
ಹೇಳಿ ಅಲ್ಲಿಂದ ಏನು ಈಗ NDRF ಇಂದ ಸಿಬ್ಬಂದಿಗಳು ಬಂದಿರೋದು ಕೇಂದ್ರ ಸರ್ಕಾರದ ರೆಪ್ರೆಸೆಂಟೇಟಿವ್ಗಳೇ ತಾನೇ ಅವ್ರು ಕೆಲಸ ಮಾಡ್ತಾ ಇರೋದು. ಈಗ ಇಲ್ಲಿ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರ. ಇವತ್ತು ನೀವೇನು ಮಾಡ್ತೀರಿ? ಈಗ ನಾನು ಮುಖ್ಯಮಂತ್ರಿ ಇದ್ದನಪ್ಪ 2018, ಜೀವಹಾನಿ ಆಯಿತು, ಮನೆಗಳು ಬಿದ್ದಿತ್ತು, ನಾನು ಕೇಂದ್ರ ಸರ್ಕಾರ ಕಾಯ್ತಾ ಇದ್ನ? ನಾನೇ ಅವತ್ತೆಲ್ಲ ಪರಿಹಾರಗಳು ಕೊಟ್ಟಿಲ್ವಾ ಮುಖ್ಯಮಂತ್ರಿಯಾಗಿ? ನಾವು ಅವರು ಇಬ್ಬರು ಸೇರಿ ಸರ್ಕಾರ ಮಾಡಿದ್ವಲ್ಲ, ಯಾವ ರೀತಿ ಮಾಡ್ಬೋದು ಅಂತ ತೋರಿಸಿದ್ದೇನೆ ಅವ್ರಿಗೆ.
ಕೇಂದ್ರ ಮಲತಾಯಿ ಧೋರಣೆ ಮಾಡ್ತಾ ಇದೆ ಅಂತ ಅವ್ರ ಆರೋಪ.
ಅದು ಬಿಟ್ಟರೆ ಬೇರೆ ಇನ್ನೇನು ಚರ್ಚೆ ಮಾಡಲಿಕ್ಕೆ ಅವ್ರ ಹತ್ರ ಮಾಹಿತಿ ಇಲ್ಲ. ಬರೀ ಪ್ರತಿಯೊಂದಕ್ಕೂ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೊಡ್ಸೋದ್ರಿಂದ, ಟೀಕೆ ಮಾಡೋದ್ರಿಂದ ಇವ್ರಿಗೆ ಏನು ದೊರಕುತ್ತೆ? ಇವ್ರ ಜವಾಬ್ದಾರಿ ಏನು?
ಗ್ಯಾರಂಟಿಯಿಂದ
ಇವ್ರ ಜವಾಬ್ದಾರಿ ಏನು? ರಾಜ್ಯ ಸರ್ಕಾರ ಜವಾಬ್ದಾರಿ ಏನು? ತಕ್ಷಣ ಕ್ರಮ ತೆಗೆದುಕೋಬೇಕಾದ್ರೆ ಇವ್ರೇನ್ ಮಾಡ್ಬೇಕು ಇದನ್ನ ನೋಡ್ಬೇಕಲ್ಲ, ಆಮೇಲೆ ಕೇಂದ್ರ ಸರ್ಕಾರದ ಬಂದು ಚರ್ಚೆ ಮಾಡಿ.
ಸರಿ.
ಸರ್, ಕೇಂದ್ರ ಸರ್ಕಾರದಿಂದ ನೀವು ಎಷ್ಟಕ್ಕೆ ಒತ್ತಾಯ ಮಾಡ್ತೀರಿ?
ನೋಡಿ, ಇಲ್ಲಿ ಪ್ರಶ್ನೆ ನಮಗೆ ರಾಜ್ಯ ಸರ್ಕಾರದಿಂದ ಏನು ಮಾಹಿತಿಗಳು ಬರುತ್ತೆ ನೋಡೋಣ, ಅದ್ರ ಮೇಲೆ ಏನು ಚರ್ಚೆ ಮಾಡಬೇಕು ಚರ್ಚೆ ಮಾಡೋಣ.
ಅದರಷ್ಟು ಪರಿಹಾರ ಕೇಂದ್ರದಿಂದ ಕೊಡ್ತೀರಾ ಸರ್? ರಾಜ್ಯ ಸರ್ಕಾರದಿಂದ ಕೊಟ್ಟಷ್ಟು ಪರಿಹಾರ.
ಯಾವುದು ನೋಡಿ, ಅದಕ್ಕೆ ಒಂದು ಗೈಡ್ ಲೈನ್ಸ್ ಇದೆ.
ಹಾ.
NDRF ಅಡಿನಲ್ಲಿ, SDRF ಅಡಿನಲ್ಲಿ ಇವತ್ತು ಒಂದು ಗೈಡ್ ಲೈನ್ಸ್ ಇವತ್ತು ಮಾಡಿರೋದಲ್ಲ, ಸ್ವಾತಂತ್ರ್ಯ ಬಂದ ನಂತರ ದಿನಗಳಿಂದ ಒಂದು ಗೈಡ್ ಲೈನ್ಸ್ ಇಟ್ಟಿದ್ದಾರೆ. ಅನಾಹುತಗಳಾದಾಗ ಆ ಗೈಡ್ ಲೈನ್ಸ್ ಆಧಾರದ ಮೇಲೆ ಮಾಡ್ತಾರೆ.
ಈ ಹೆದ್ದಾರಿ ಅವೈಜ್ಞಾನಿಕ ಕಾಮಗಾರಿಯಿಂದನೇ ಇದು ಘಟನೆ ಆಗಿದೆ ಸರ್. ಇದು ಬೇರೆ ಬೇರೆ ಕಡೆ ಆಗುವಂತ ಸಾಧ್ಯತೆ ಇದೆ.
ಇದು ಒಂದು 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 ಅದಕ್ಕೆ ಅವೈಜ್ಞಾನಿಕವಾಗಿ ಆಗಿದೆ ಅಂತಕ್ಕಂಥ ಎಲ್ಲರೂ ಹೇಳ್ತಾರೆ.
ಯಾವ ರೀತಿ ದುರಸ್ತಿ ಮಾಡ್ತಾರೆ
ಅವೈಜ್ಞಾನಿಕವಾಗಿ ಆಗ್ತಕ್ಕಂಥದ್ದಕ್ಕೆ ನಾನು ಬರೀ ಇಂಜಿನಿಯರ್ಗಳನ್ನ ಹೇಳಲ್ಲ.
ಸರ್? ಈ ಕಡೆ.
ಅರಣ್ಯ ಇಲಾಖೆಯಲ್ಲಿ ಹಲವಾರು ಕಾನೂನುಗಳನ್ನು ತಂದು ಅರಣ್ಯ ಇಲಾಖೆಯಲ್ಲಿ ಇಂಥ ಒಂದು ಪಶ್ಚಿಮ ಘಟ್ಟಗಳ ಪ್ರದೇಶಗಳಲ್ಲಿ ಗುಡ್ಡ ಫಾರೆಸ್ಟ್ ಕೆಲಸಗಳಾಗಬೇಕಾದ್ರೆ ಅವ್ರದೇ ಆದಂಥ ಒಂದು ಬಾರ್ಗಳನ್ನು ಹಾಕ್ತಾರೆ. ಇಂತಿಂಥ ನಿಯಮಾವಳಿ ಮೇಲೆ ಕೆಲಸ ಮಾಡಬೇಕು ಅಂತೇಳಿ ಅರಣ್ಯ ಇಲಾಖೆಯವರು ಹಾಕ್ತಾರೆ. ಅದರಿಂದಲೂ ಇಂಥ ಒಂದು ಘಟನೆಗಳಿಗೆ ಆ ರೀತಿಯ ಅವರ ಒಂದು ಏನೋ ಒಂದು ತೀರ್ಮಾನಗಳು ಮಾಡ್ತಾರೆ ಕೆಲಸಗಳು ಮಾಡಬೇಕಾದ್ರೆ ಅವರಿಂದಲೂ ಕೆಲವು ತಪ್ಪುಗಳಾಗಿದೆ ಅರಣ್ಯ ಇಲಾಖೆಯಿಂದ, ಅದೆಲ್ಲ ಸರಿಪಡಿಸಬೇಕು ಅನ್ನೋದನ್ನು ಗಮನಕ್ಕೆ.